ಹೌದು, ಏನಿಲ್ಲ, ಯಾವಾಗ್ಲೂ ವರ್ಷ ವರ್ಷ ಏನ್ ಮಾಡೋರು ಹಿಂದಿನ ಸರ್ಕಾರದವರೆಲ್ಲ ಲೇಟ್ ಆಗಿ ಮಾಡೋರು. ಈಗ ಒಂದ್ ತಿಂಗಳು ಲೇಟ್ ಆಗಿ ತಗೊಂಡ್ರೆ ಅಷ್ಟು ದುಡ್ಡು ಉಳಿತದೆ ಸರ್ಕಾರಕ್ಕೆ. ಸಿದ್ದರಾಮಯ್ಯ ಸರ್ಕಾರ ಭರ್ತಿಯಾಗಿದೆ ನಮ್ ಖಜಾನೆ, ಅದಕ್ಕೆ ಐವತ್ತೊಂದ್ ಸಾವಿರನ ಆಗ್ಲೇ ತಗೊಂಡು ಇಪ್ಪತ್ತೊಂಬತ್ತು ಮೂವತ್ತನೇ ತಾರೀಕು ಸ್ಕೂಲು ಕೂಡ ಶುರು ಆಗುತ್ತೆ. ಇಪ್ಪತ್ತೊಂಬತ್ತನೇ ತಾರೀಕು ಬಹಳ ದೊಡ್ಡ ಮಟ್ಟದಲ್ಲಿ ಎರಡು ವರ್ಷ ಶಿಕ್ಷಣದಲ್ಲಿ ಹರ್ಷ ಅಂತ ಹೇಳಿ ಒಂದು ಕಾರ್ಯಕ್ರಮ ಇಟ್ಕೊಂಡು ನನ್ನ ಇಲಾಖೆಯಲ್ಲಿ ಬೆಂಗಳೂರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಾವು ಒಂದು ದೊಡ್ಡ ಸಂಭ್ರಮವನ್ನ ಮಾಡ್ತಾ ಇದೀವಿ. ಇಪ್ಪತ್ತೊಂಬತ್ತು ಶಾಲೆ ಓಪನ್ ಆಗುತ್ತೆ. ಇಪ್ ಮೂವತ್ತನೇ ತಾರೀಕು ಮಕ್ಕಳನ್ನ ಶಾಲೆಗೆ ಬರ್ತಕ್ಕಂಥದ್ದು ವ್ಯವಸ್ಥೆನೂ ಕೂಡ ಮಾಡಿದೀವಿ. ಈ ಐವತ್ತೊಂದು ಸಾವಿರ ಶಿಕ್ಷಕರಿಗೂ ಕೂಡ ಆರ್ಥಿಕವಾಗಿ ಬಹಳ ಏನ್ ನಾವು ಕೊಡ್ತಾ ಇಲ್ಲ, ಆದ್ರೆ ಅವ್ರಿಗೊಂದು ಮಾತು ಕೊಟ್ಟಿದ್ವಿ ಜಾಸ್ತಿ ಕೊಡ್ತೀವಿ ಅಂತ. ಈ ವರ್ಷದಿಂದ ಎರಡ್ ಸಾವಿರ ರೂಪಾಯಿ ಹಾಕಿ ಕೊಡ್ತಕ್ಕಂಥದ್ದನ್ನ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಖಜಾನೆ ಫುಲ್ ಆಗಿರೋದ್ರಿಂದ ಫುಲ್ ಕೊಡ್ತಾ ಇದೀವಿ, ಏನ್ ತೊಂದರೆ ಇಲ್ಲ.
ಸರ್, ಪ್ರಿಯಾಂಕ್ ಖರ್ಗೆ ವಿರುದ್ಧ.
ಐವತ್ತೊಂದು ಸಾವಿರ ಶಿಕ್ಷಕರ ಅತಿಥಿ ಶಿಕ್ಷಕ ನೇಮಕಾತಿ.
ಹೌದು, ಏನಿಲ್ಲ, ಯಾವಾಗ್ಲೂ ವರ್ಷ ವರ್ಷ ಏನ್ ಮಾಡೋರು ಹಿಂದಿನ ಸರ್ಕಾರದವರೆಲ್ಲ ಲೇಟ್ ಆಗಿ ಮಾಡೋರು. ಈಗ ಒಂದ್ ತಿಂಗಳು ಲೇಟ್ ಆಗಿ ತಗೊಂಡ್ರೆ ಅಷ್ಟು ದುಡ್ಡು ಉಳಿತದೆ ಸರ್ಕಾರಕ್ಕೆ. ಸಿದ್ದರಾಮಯ್ಯ ಸರ್ಕಾರ ಭರ್ತಿಯಾಗಿದೆ ನಮ್ ಖಜಾನೆ, ಅದಕ್ಕೆ ಐವತ್ತೊಂದ್ ಸಾವಿರನ ಆಗ್ಲೇ ತಗೊಂಡು ಇಪ್ಪತ್ತೊಂಬತ್ತು ಮೂವತ್ತನೇ ತಾರೀಕು ಸ್ಕೂಲು ಕೂಡ ಶುರು ಆಗುತ್ತೆ. ಇಪ್ಪತ್ತೊಂಬತ್ತನೇ ತಾರೀಕು ಬಹಳ ದೊಡ್ಡ ಮಟ್ಟದಲ್ಲಿ ಎರಡು ವರ್ಷ ಶಿಕ್ಷಣದಲ್ಲಿ ಹರ್ಷ ಅಂತ ಹೇಳಿ ಒಂದು ಕಾರ್ಯಕ್ರಮ ಇಟ್ಕೊಂಡು ನನ್ನ ಇಲಾಖೆಯಲ್ಲಿ ಬೆಂಗಳೂರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಾವು ಒಂದು ದೊಡ್ಡ ಸಂಭ್ರಮವನ್ನ ಮಾಡ್ತಾ ಇದೀವಿ. ಇಪ್ಪತ್ತೊಂಬತ್ತು ಶಾಲೆ ಓಪನ್ ಆಗುತ್ತೆ. ಇಪ್ ಮೂವತ್ತನೇ ತಾರೀಕು ಮಕ್ಕಳನ್ನ ಶಾಲೆಗೆ ಬರ್ತಕ್ಕಂಥದ್ದು ವ್ಯವಸ್ಥೆನೂ ಕೂಡ ಮಾಡಿದೀವಿ. ಈ ಐವತ್ತೊಂದು ಸಾವಿರ ಶಿಕ್ಷಕರಿಗೂ ಕೂಡ ಆರ್ಥಿಕವಾಗಿ ಬಹಳ ಏನ್ ನಾವು ಕೊಡ್ತಾ ಇಲ್ಲ, ಆದ್ರೆ ಅವ್ರಿಗೊಂದು ಮಾತು ಕೊಟ್ಟಿದ್ವಿ ಜಾಸ್ತಿ ಕೊಡ್ತೀವಿ ಅಂತ. ಈ ವರ್ಷದಿಂದ ಎರಡ್ ಸಾವಿರ ರೂಪಾಯಿ ಹಾಕಿ ಕೊಡ್ತಕ್ಕಂಥದ್ದನ್ನ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಖಜಾನೆ ಫುಲ್ ಆಗಿರೋದ್ರಿಂದ ಫುಲ್ ಕೊಡ್ತಾ ಇದೀವಿ, ಏನ್ ತೊಂದರೆ ಇಲ್ಲ.
ಸರ್, ಪ್ರಿಯಾಂಕ್
ಹೌದು, ಏನಿಲ್ಲ, ಯಾವಾಗ್ಲೂ ವರ್ಷ ವರ್ಷ ಏನ್ ಮಾಡೋರು ಹಿಂದಿನ ಸರ್ಕಾರದವರೆಲ್ಲ ಲೇಟ್ ಆಗಿ ಮಾಡೋರು. ಈಗ ಒಂದ್ ತಿಂಗಳು ಲೇಟ್ ಆಗಿ ತಗೊಂಡ್ರೆ ಅಷ್ಟು ದುಡ್ಡು ಉಳಿತದೆ ಸರ್ಕಾರಕ್ಕೆ. ಸಿದ್ದರಾಮಯ್ಯ ಸರ್ಕಾರ ಭರ್ತಿಯಾಗಿದೆ ನಮ್ ಖಜಾನೆ, ಅದಕ್ಕೆ ಐವತ್ತೊಂದ್ ಸಾವಿರನ ಆಗ್ಲೇ ತಗೊಂಡು ಇಪ್ಪತ್ತೊಂಬತ್ತು ಮೂವತ್ತನೇ ತಾರೀಕು ಸ್ಕೂಲು ಕೂಡ ಶುರು ಆಗುತ್ತೆ. ಇಪ್ಪತ್ತೊಂಬತ್ತನೇ ತಾರೀಕು ಬಹಳ ದೊಡ್ಡ ಮಟ್ಟದಲ್ಲಿ ಎರಡು ವರ್ಷ ಶಿಕ್ಷಣದಲ್ಲಿ ಹರ್ಷ ಅಂತ ಹೇಳಿ ಒಂದು ಕಾರ್ಯಕ್ರಮ ಇಟ್ಕೊಂಡು ನನ್ನ ಇಲಾಖೆಯಲ್ಲಿ ಬೆಂಗಳೂರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಾವು ಒಂದು ದೊಡ್ಡ ಸಂಭ್ರಮವನ್ನ ಮಾಡ್ತಾ ಇದೀವಿ. ಇಪ್ಪತ್ತೊಂಬತ್ತು ಶಾಲೆ ಓಪನ್ ಆಗುತ್ತೆ. ಇಪ್ ಮೂವತ್ತನೇ ತಾರೀಕು ಮಕ್ಕಳನ್ನ ಶಾಲೆಗೆ ಬರ್ತಕ್ಕಂಥದ್ದು ವ್ಯವಸ್ಥೆನೂ ಕೂಡ ಮಾಡಿದೀವಿ. ಈ ಐವತ್ತೊಂದು ಸಾವಿರ ಶಿಕ್ಷಕರಿಗೂ ಕೂಡ ಆರ್ಥಿಕವಾಗಿ ಬಹಳ ಏನ್ ನಾವು ಕೊಡ್ತಾ ಇಲ್ಲ, ಆದ್ರೆ ಅವ್ರಿಗೊಂದು ಮಾತು ಕೊಟ್ಟಿದ್ವಿ ಜಾಸ್ತಿ ಕೊಡ್ತೀವಿ ಅಂತ. ಈ ವರ್ಷದಿಂದ ಎರಡ್ ಸಾವಿರ ರೂಪಾಯಿ ಹಾಕಿ ಕೊಡ್ತಕ್ಕಂಥದ್ದನ್ನ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಖಜಾನೆ ಫುಲ್ ಆಗಿರೋದ್ರಿಂದ ಫುಲ್ ಕೊಡ್ತಾ ಇದೀವಿ, ಏನ್ ತೊಂದರೆ ಇಲ್ಲ.
ಸರ್, ಪ್ರಿಯಾಂಕ್ ಖರ್ಗೆ ವಿರುದ್ಧ.
ಐವತ್ತೊಂದು ಸಾವಿರ ಶಿಕ್ಷಕರ ಅತಿಥಿ ಶಿಕ್ಷಕ ನೇಮಕಾತಿ.
ಹೌದು, ಏನಿಲ್ಲ, ಯಾವಾಗ್ಲೂ ವರ್ಷ ವರ್ಷ ಏನ್ ಮಾಡೋರು ಹಿಂದಿನ ಸರ್ಕಾರದವರೆಲ್ಲ ಲೇಟ್ ಆಗಿ ಮಾಡೋರು. ಈಗ ಒಂದ್ ತಿಂಗಳು ಲೇಟ್ ಆಗಿ ತಗೊಂಡ್ರೆ ಅಷ್ಟು ದುಡ್ಡು ಉಳಿತದೆ ಸರ್ಕಾರಕ್ಕೆ. ಸಿದ್ದರಾಮಯ್ಯ ಸರ್ಕಾರ ಭರ್ತಿಯಾಗಿದೆ ನಮ್ ಖಜಾನೆ, ಅದಕ್ಕೆ ಐವತ್ತೊಂದ್ ಸಾವಿರನ ಆಗ್ಲೇ ತಗೊಂಡು ಇಪ್ಪತ್ತೊಂಬತ್ತು ಮೂವತ್ತನೇ ತಾರೀಕು ಸ್ಕೂಲು ಕೂಡ ಶುರು ಆಗುತ್ತೆ. ಇಪ್ಪತ್ತೊಂಬತ್ತನೇ ತಾರೀಕು ಬಹಳ ದೊಡ್ಡ ಮಟ್ಟದಲ್ಲಿ ಎರಡು ವರ್ಷ ಶಿಕ್ಷಣದಲ್ಲಿ ಹರ್ಷ ಅಂತ ಹೇಳಿ ಒಂದು ಕಾರ್ಯಕ್ರಮ ಇಟ್ಕೊಂಡು ನನ್ನ ಇಲಾಖೆಯಲ್ಲಿ ಬೆಂಗಳೂರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಾವು ಒಂದು ದೊಡ್ಡ ಸಂಭ್ರಮವನ್ನು ಮಾಡ್ತಾ ಇದೀವಿ. ಇಪ್ಪತ್ತೊಂಬತ್ತು ಶಾಲೆ ಓಪನ್ ಆಗುತ್ತೆ. ಇಪ್ ಮೂವತ್ತನೇ ತಾರೀಕು ಮಕ್ಕಳನ್ನ ಶಾಲೆಗೆ ಬರ್ತಕ್ಕಂಥದ್ದು ವ್ಯವಸ್ಥೆನೂ ಕೂಡ ಮಾಡಿದೀವಿ. ಈ ಐವತ್ತೊಂದು ಸಾವಿರ ಆ, ಶಿಕ್ಷಕರಿಗೂ ಕೂಡ ಆರ್ಥಿಕವಾಗಿ ಬಹಳ ಏನು ನಾವು ಕೊಡ್ತಾ ಇಲ್ಲ, ಆದ್ರೆ ಅವ್ರಿಗೊಂದು ಮಾತು ಕೊಟ್ಟಿದ್ವಿ, ಜಾಸ್ತಿ ಕೊಡ್ತೀವಿ ಅಂತ. ಈ ವರ್ಷದಿಂದ ಎರಡ್ ಸಾವಿರ ರೂಪಾಯಿ ಹಾಕಿ ಕೊಡ್ತಕ್ಕಂಥದ್ದನ್ನ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಖಜಾನೆ ಫುಲ್ ಆಗಿರೋದ್ರಿಂದ ಫುಲ್ ಕೊಡ್ತಾ ಇದೀವಿ, ಏನ್ ತೊಂದರೆ ಇಲ್ಲ.
ಸರ್.